ನಾನು ಬರ್ತೀನಿ, ನೀವು ಸಿಗಿ, ಮತ್ತೆ ಯಾವ್ದೋ ಒಂದು ಆರೋಪಿಯನ್ನ ನೀವು ಈ ರೀತಿ ಮಾಡಿದಿರಿ ಅಂತ ಹೇಳಿ ವಿತೌಟ್ ಎವಿಡೆನ್ಸ್ ಮಾತಾಡಿರೋದು ಕಾನೂನಿಗೆ ಒಂದು ಹೆದರಿಕೆ, ಒಂದು ಎಚ್ಚರಿಕೆ ಕೊಡುವಂತದ್ದು. ಇದನ್ನ ಪೊಲಿಟಿಕಲ್ ಬೆದರಿಕೆ ಅಂತ ಯಾಕೆ ಕರಿತೀನಿ ಅಂದ್ರೆ, ಅವರು ಮಾಜಿ ಸಂಸದರು ಅಂತ ತಮ್ಗೆಲ್ರಿಗೂ ಗೊತ್ತಿದೆ. ಮಾಜಿ ಸಂಸದರು ಒಬ್ಬ ಎ ಸಿ ಪಿ ಅವರಿಗೆ ನಾನು ಬರ್ತೀನಿ ನೀನು ಸಿಗು ಅಂತ ಹೇಳಿದ್ರೆ ಅದರ ಅರ್ಥ ಏನು ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಈ ಅರ್ಥ ಅವ್ರು ಹೇಳಕ್ಕಾಗಿಲ್ಲ ಅಂದ್ರೂ ಕೂಡ ಕಾನೂನಲ್ಲಿ ಏನಿದೆ ಅಂದ್ರೆ ಇದು ಬೆದರಿಕೆ ಅಂದ್ರೆ ತಗೊಬೇಕು. ಯಾಕಂದ್ರೆ ಅವ್ರು ಅವರ ಒಂದು ಏನ್ ವಿಚಾರಧಾರೆ ಏನಿದೆಯೋ, ಅವರ ಒಂದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಏನಿದೆಯೋ ಅದರ ಮುಖಾಂತರ ಸ್ಟೇಷನ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ಇವತ್ತು ನಡೆದ ಘಟನೆಯಲ್ಲಿ ತಮ್ಮ ತಮಗೆ ಗೊತ್ತಿರೋ ಹಾಗೆ ಆರೋಪಿಯನ್ನು ಕೂಡ ಜೊತೆ ಕರ್ಕೊಂಡ್ ಬರ್ತಾರೆ. ಅಂದ್ರೆ ಏನ್ ಪ್ರಶ್ನೆ ಮಾಡಕ್ ಬರ್ತಿದ್ದಾರೆ? ಅವ್ರಿಗೆ ಯಾವ ಕಾನೂನು ರೈಟ್ಸ್ ಇದೆ? ಅವ್ರಿಗೆ ಯಾವ ರೈಟ್ಸು ಇಲ್ಲ. ಅವ್ರು ಹೋಗ್ಬೇಕಾಗಿರೋದು ಕಾನೂನಲ್ಲಿ. ಅಕಸ್ಮಾತ್ ಪೊಲೀಸ್ ಇಂದ ದೌರ್ಜನ್ಯ ಆಗಿದ್ರೆ ಅದನ್ನ ಕಾನೂನಲ್ಲಿ ರೀತಿಯಲ್ಲಿ ಕೇಳಬೇಕಾಗಿತ್ತು, ಎಲ್ಲಿ ಕೋರ್ಟ್ ನಲ್ಲಿ ಹಾಕ್ಬೇಕಾಗಿತ್ತು. ಅದಕ್ಕೆ ಅದೇ ಪ್ರಾವಿಷನ್ಸ್ ಗಳಿದಾವೆ. ಅದು ಬಿಟ್ಟು ನಾನು ಇದೀನಿ, ನನಗೂ ಕೂಡ ಈ ಶಕ್ತಿ ಇದೆ ಅಂತ ಹೇಳಿ ಬಂದು ತೋರಿಸ್ತಾ ಇರೋದು ರಾಜ್ಯ ಜನರಿಗೆ ಪೊಲೀಸ್ ಮೇಲಿರುವಂತ ಭಯ ಭಕ್ತಿಯನ್ನ ಆಚೆ ತೆಗೆಯೋಕ್ಕೋಸ್ಕರ ಬರ್ತಿದ್ದಾರೆ. ಲಾ ಅಂಡ್ ಆರ್ಡರ್ ನ ಹಾಳು ಮಾಡಕ್ ಬರ್ತಿದ್ದಾರೆ. ಹಾಗಾಗಿ ನಾನು ಈಗಾಗಲೇ ಡಿ ಸಿ ಪಿ ಗಿರೀಶ್ ಅವರು ಅವರ ಕಚೇರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ ಕಂಪ್ಲೇಂಟ್ ಮುಖಾಂತರ ರಾಜ್ಯ ಯುವ ಘಟಕದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈ ಕಂಪ್ಲೇಂಟ್ ಮುಖಾಂತರ ಪ್ರತಾಪ್ ಸಿಂಹ ಮತ್ತೆ ಅವ್ರ ಬೆಂಬಲಿಗರನ್ನ ಈಗ ಶೀಘ್ರವಾಗಿ ಅರೆಸ್ಟ್ ಮಾಡಬೇಕು. ಕಾನೂನನ್ನ ಕೈ ತಗೊಂತಿರೋ ರೀತಿ ಯಾವ ಸೆಕ್ಷನ್ ಅಟ್ರಾಕ್ಟ್ ಆಗುತ್ತೋ ಅದ್ರ ಮೇಲೆ ಅರೆಸ್ಟ್ ಮಾಡ್ಬೇಕಂತ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಶ್ರೀ ಹರಿಹರ ಎಂಟರ್ಪ್ರೈಸಸ್. ನಮ್ಮಲ್ಲಿ ದೀಪದ ಎಣ್ಣೆ, ಕರ್ಪೂರ, ಇಪ್ಪತ್ತು ಬಗೆಯ ಅಗರಬತ್ತಿಗಳು ಹಾಗೂ ಎಲ್ಲಾ ತರದ ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ. ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ.
ನಾನು ಬರ್ತೀನಿ, ನೀವು ಸಿಗಿ, ಮತ್ತೆ ಯಾವ್ದೋ ಒಂದು ಆರೋಪಿಯನ್ನ ನೀವು ಈ ರೀತಿ ಮಾಡಿದಿರಿ ಅಂತ ಹೇಳಿ ವಿತೌಟ್ ಎವಿಡೆನ್ಸ್ ಮಾತಾಡಿರೋದು ಕಾನೂನಿಗೆ ಒಂದು ಹೆದರಿಕೆ, ಒಂದು ಎಚ್ಚರಿಕೆ ಕೊಡುವಂತದ್ದು. ಇದನ್ನ ಪೊಲಿಟಿಕಲ್ ಬೆದರಿಕೆ ಅಂತ ಯಾಕೆ ಕರಿತೀನಿ ಅಂದ್ರೆ, ಅವರು ಮಾಜಿ ಸಂಸದರು ಅಂತ ತಮ್ಗೆಲ್ರಿಗೂ ಗೊತ್ತಿದೆ. ಮಾಜಿ ಸಂಸದರು ಒಬ್ಬ ಎ ಸಿ ಪಿ ಅವರಿಗೆ ನಾನು ಬರ್ತೀನಿ ನೀನು ಸಿಗು ಅಂತ ಹೇಳಿದ್ರೆ ಅದರ ಅರ್ಥ ಏನು ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಈ ಅರ್ಥ ಅವ್ರು ಹೇಳಕ್ಕಾಗಿಲ್ಲ ಅಂದ್ರೂ ಕೂಡ ಕಾನೂನಲ್ಲಿ ಏನಿದೆ ಅಂದ್ರೆ ಇದು ಬೆದರಿಕೆ ಅಂದ್ರೆ ತಗೊಬೇಕು. ಯಾಕಂದ್ರೆ ಅವ್ರು ಅವರ ಒಂದು ಏನ್ ವಿಚಾರಧಾರೆ ಏನಿದೆಯೋ, ಅವರ ಒಂದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಏನಿದೆಯೋ ಅದರ ಮುಖಾಂತರ ಸ್ಟೇಷನ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ಇವತ್ತು ನಡೆದ ಘಟನೆಯಲ್ಲಿ ತಮ್ಮ ತಮಗೆ ಗೊತ್ತಿರೋ ಹಾಗೆ ಆರೋಪಿಯನ್ನು ಕೂಡ ಜೊತೆ ಕರ್ಕೊಂಡ್ ಬರ್ತಾರೆ. ಅಂದ್ರೆ ಏನ್ ಪ್ರಶ್ನೆ ಮಾಡಕ್ ಬರ್ತಿದ್ದಾರೆ? ಅವ್ರಿಗೆ ಯಾವ ಕಾನೂನು ರೈಟ್ಸ್ ಇದೆ? ಅವ್ರಿಗೆ ಯಾವ ರೈಟ್ಸು ಇಲ್ಲ. ಅವ್ರು ಹೋಗ್ಬೇಕಾಗಿರೋದು ಕಾನೂನಲ್ಲಿ. ಅಕಸ್ಮಾತ್ ಪೊಲೀಸ್ ಇಂದ ದೌರ್ಜನ್ಯ ಆಗಿದ್ರೆ ಅದನ್ನ ಕಾನೂನಲ್ಲಿ ರೀತಿಯಲ್ಲಿ ಕೇಳಬೇಕಾಗಿತ್ತು, ಎಲ್ಲಿ ಕೋರ್ಟ್ ನಲ್ಲಿ ಹಾಕ್ಬೇಕಾಗಿತ್ತು. ಅದಕ್ಕೆ ಅದೇ ಪ್ರಾವಿಷನ್ಸ್ ಗಳಿದಾವೆ. ಅದು ಬಿಟ್ಟು ನಾನು ಇದೀನಿ, ನನಗೂ ಕೂಡ ಈ ಶಕ್ತಿ ಇದೆ ಅಂತ ಹೇಳಿ ಬಂದು ತೋರಿಸ್ತಾ ಇರೋದು ರಾಜ್ಯ ಜನರಿಗೆ ಪೊಲೀಸ್ ಮೇಲಿರುವಂತ ಭಯ ಭಕ್ತಿಯನ್ನ ಆಚೆ ತೆಗೆಯೋಕ್ಕೋಸ್ಕರ ಬರ್ತಿದ್ದಾರೆ. ಲಾ ಅಂಡ್ ಆರ್ಡರ್ ನ ಹಾಳು ಮಾಡಕ್ ಬರ್ತಿದ್ದಾರೆ. ಹಾಗಾಗಿ ನಾನು ಈಗಾಗಲೇ ಡಿ ಸಿ ಪಿ ಗಿರೀಶ್ ಅವರು ಅವರ ಕಚೇರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ ಕಂಪ್ಲೇಂಟ್ ಮುಖಾಂತರ ರಾಜ್ಯ ಯುವ ಘಟಕದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈ ಕಂಪ್ಲೇಂಟ್ ಮುಖಾಂತರ ಪ್ರತಾಪ್ ಸಿಂಹ ಮತ್ತೆ ಅವ್ರ ಬೆಂಬಲಿಗರನ್ನ ಈಗ ಶೀಘ್ರವಾಗಿ ಅರೆಸ್ಟ್ ಮಾಡಬೇಕು. ಕಾನೂನನ್ನ ಕೈ ತಗೊಂತಿರೋ ರೀತಿ ಯಾವ ಸೆಕ್ಷನ್ ಅಟ್ರಾಕ್ಟ್ ಆಗುತ್ತೋ ಅದ್ರ ಮೇಲೆ ಅರೆಸ್ಟ್ ಮಾಡ್ಬೇಕಂತ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.